ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಲಕ್ಷ್ಮೀನಾರಾಯಣ ಅವರು, ಕಿರಣ್ ಅವರು ಬಂದಿದ್ದಾರೆ. ನಮ್ಮ ಆತ್ಮೀಯ ಸ್ನೇಹಿತರೊಬ್ರು ದರ್ಶನ್ ಅಂತ. ಸೊ ಬಹಳ ಖುಷಿ ಆಗತ್ತೆ, ಅವರ ಆತ್ಮೀಯ ಸ್ನೇಹಿತರೊಬ್ರು ಅವ್ರ ಜೊತೆಲಿಲ್ಲ, ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ನೋಡಿ ಸಾಕಷ್ಟು ಹಾಲಿನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೋಸ್ಕರ. ಸೊ ದರ್ಶನ್ ಅವರಿಗೆ, ಅವರ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಇವರ ಸ್ನೇಹಿತರ ಹುಟ್ಟುಹಬ್ಬ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಇವ್ರ ಜೊತೆ ಇಲ್ಲ ಅಂತ ಗೊತ್ತಾಯ್ತು, ಬಟ್ ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ಲಿ. ಇನ್ನೊಂದು ಜನ್ಮ ಅಂತ ಇದ್ರೆ ಇವ್ರ ಸ್ನೇಹಿತರಾಗಿ ಮತ್ತೆ ಹುಟ್ಟಿ ಬರ್ಲಿ.
ಸಾಕಷ್ಟು ಬಾರಿ ಈ ಆಶ್ರಮಕ್ಕೆ ಬಂದಿದ್ದೀನಿ ನಾನು. ಏನೇ ಹುಟ್ಟಿದಬ್ಬ ಇರಲಿ, ಏನೇ ನಿಮ್ಮ ಮನೆ ಪ್ರೋಗ್ರಾಮ್ಸ್ ಇರಲಿ, ಎಲ್ಲರೂ ಬಂದು ಇಲ್ಲೇ ಆಚರಿಸ್ಕೊಳ್ಳಿ. ನಿಮ್ಮನೆ ಮಕ್ಳು ಥರನೇ ಎಲ್ಲ ದೇವ್ರ ಮಕ್ಕಳು.
ಹೇಗಿದೆ ashrama? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಸಾಕಷ್ಟು ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ನಾನು ashrama ದಿನೇ ದಿನೇ ಇಂಪ್ರೂವ್ ಆಗ್ತಿದೆ.
ಹೇಗಿದೆ ashrama?
ಯಾವುದೇ ತರಹದ ತೊಂದರೆ ಕೊರತೆ ಇಲ್ದಂಗೆ yogesh ಅಣ್ಣವ್ರು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದೇ ಥರ ಮುಂದೆನೂ ನಡ್ಸ್ಕೊಂಡು ಹೋಗಿ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ನಾನು ಕೇಳ್ಕೊಂತೀನಿ ಅಣ್ಣ.
Thank you Darshan. ಹಾಗೆ thank you ಅಣ್ಣ.